ಅವ್ವ, ಅಪ್ಪ, ಅವ್ವ, ಅಪ್ಪ, ಅಪ್ಪ. ಎಲ್ಲಿ ಹಾರ್ ಬಿದ್ದೋಗಿದಾನೋ, ಹೆತ್ತಾಗ ಯಾಕೆ ಕೊಟ್ಟೋಗಿದಾನೋ ಯಾರು ಗೊತ್ತು ನಿಮ್ಮ ಅಪ್ಪ. ನಾನು ನನ್ನ ಮಗನಿಗೆ ನಿಗಿದ್ದದ ಮನೇಲಿ ಎತ್ತಿ ಬಸ್ರಿ, ಅವಳನ್ನ ಹೆಂಗೆ ನೋಡ್ಕೋಬೇಕು ಮಟ್ಬೇಕು ಅಂತ. ನನ್ನ ಮಗನ ಹೆಜ್ಜೆ ಮೇಲೆ ಇವನಿ, ಅವ್ನ ಬುದ್ಧಿ ಮೇಲೆ ಇವನಿ. ಇವನು ಬೇರೆ ಅಪ್ಪೆ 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 ಅಂತ ಯಾವಾಗ ನೋಡು. ನಾ ತಿಕ್ಕ ಮಕ ತೊಳ್ದು ಅನ್ನ ಉಣ್ಸಿ ಎಷ್ಟು ಹಾಕೋರು ಅಷ್ಟೇ ಕಣ ಹಾಕು. ಅಪ್ಪೆ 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 ಅನ್ನೋದೇ. ಹೋಗು ನಿಮ್ಮ ಅಪ್ಪನ ಜೊತೆ ನೀನು. ಅವ್ವ, ಅಪ್ಪ, ಅಪ್ಪ. ಅಪ್ಪನದ ಅಪ್ಪ ಎಲ್ಲಿ ಹೋಗಿದಾನೆ, ಯಾತಕ್ಕೆ ಹೋಗಿದಾನೆ, ಎಲ್ಲಿ ಹಾಳು ಬಿದ್ದೋಗಿದಾನೆ ಯಾರು ಗೊತ್ತು. ಹೋಗು ನಿಮ್ಮ ಅಪ್ಪ. ಮನೇಲಿ 3 ದಿವಸ ಹಬ್ಬ ಮಡಿಕೊಂಡು ಇವ್ನಿಗೆ ಕಡ್ದೋಗ್ಬಿಟ್ರೆ ಇಲ್ಲಾರು ಮಾಡಾರ ಕಣೆ ಹಬ್ಬವೇ. ಏನದು, ಏನಾಗ ಮಾತಾಡಿಯ ನೀನು? ಏನು ಗಂಡ ಅಂದ್ರೆ ಒಂದು ಮರುವಾದಿ ಕೊಡ್ಬೇಕು ಅನ್ನೋದು ಗೊತ್ತಾಗ್ತಿವ ನಿಂಗೆ? ಏ ನೀನೇ ಸರಿ ಮಾತು ಕಲ್ತಿರೋಳು. ಅಯ್ಯೋ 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 ಅವ್ವ ಥೂ. ಏನು ಹಂಗಾರೆ ಏನು ಗಂಡಿರೋ ಅಂದ್ರೆ ಲೆಕ್ಕ ಕೇಳಕನ ಹಾಕು ನಿಮ್ಗೆ. ಏನು ಏನು ಅಂತ ಹಿಂಗೆ ಹೇಳ್ದಂಗೆ ಕೇಳ್ದಂಗೆ 3 ದಿವಸ ಹಬ್ಬ ಅದೇ. ಎಲ್ಲಿ ಹೋಗಿದಾರೆ, ಯಾತಕ್ಕೆ ಹೋಗಿದಾರು? ಎಲ್ಲಿ ಹೋಗಿದಾನು? ಹೋಗೋದು ಏನು ನೋಡೋಕೆ ಬಂಗುವ ನಿನಗೆ ಯಾಕೆ ನೀವೆಲ್ಲವೇ? ನಿನಗೆ ಯಾಕೆ ಅವೆಲ್ಲ ಕಟ್ಕೊಂಡು ಹೇಳಕ್ ವ್ಯಾಪಾರ ಯಾಕೆ ನಿನಗೆ? ನಿಂದು ಎಷ್ಟು ಕೆಲಸ ಅಷ್ಟು ನೋಡೋಗು ನೀನು. ನಿನಗೆ ಯಾಕೆ ಅವೆಲ್ಲ ಕಟ್ಕೊಂಡು ಬಂದ್ಬಿಟ್ಲು ಇಲ್ಲಿ ಮಾತಾಡಕ್ಕೆ? ಏನು ನನ್ನ ಮಗನ ಸ್ವರ್ಗ ಕಂಟ ಹಾಕೊಂಡಾಗ ಇರ್ಬೇಕು ಇವಳು. ಎಷ್ಟೊತ್ನರಿವೆ ನನ್ನ ಮಗ ಹೋಗ್ಬಿಟ್ಟು ಗೇಯಕ್ಕೆ ಹೋಗೋನು, ಇವಳಿಗೆ ಹೇಳಿ ಕೇಳಿ ಹೋಗ್ಬೇಕು. ಎಲ್ಲಾರು ಹೋಯ್ತಾನೆ ಕಣ್ಣೆ ಗಂಡ್ಸೋನು. ನೀನೇ ಅವಳನ್ನ ಕೇಳಕ್ಕೆ ನನ್ನ ಮಗನ್ನ? ನೀನ್ ಯಾರು ಕೇಳಕ್ಕೆ ನೀನು? ಮಾತಾಡ್ತಾಳೆ ಮಾತ. ಜಾಸ್ತಿ ಮಾತು ಕಿತ್ತಾಡಿದ್ರೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿಯ. ಏನ್ ಇಳ್ಸಿ ನೀನು ಮರುವಾದಿಯ? ಅದೇನು ಮಾಡು ನೋಡ್ತೀನಿ. ಏನಂತ ಏನ್ ಮಾತಾಡ್ತಿದ್ ನೀನು? ಯಾರಿಗೆ ಮಾತಾಡ್ತಿದ್ಯಮ್ಮ ನೀನು? ಇವೆಲ್ಲ ಆಟಗಳನ್ನ ಅಂತ ನಡಿಯಕ್ಕಿಲ್ಲ ನಿಂದು. ಓ ಪರವಾಗಿಲ್ಲ, ನೀನು ಸುಮಾರಾಗಿದೆಯೇ. ಹಂಗ ನನ್ನ ಗಂಡ ಎಲ್ಲೋಯ್ತಾನೆ ಯಾತಕ್ಕೆ ಹೋಯ್ತಾನೆ ಅಂತ ಕೇಳ್ಬೇಡ್ದೆ. ಅವನೇ ಅಂತ ಅನ್ನೋದು ನನಗೆ ಗೊತ್ತು ಕಟ್ ಕೂತ್ಕೋ. ಮೊದಕ್ಕಿಂತ ಮುಂಚೆ ಯಾರನ್ನ ಏನ್ ಮಾಡಿದ ಎಲ್ಲ ನಂಗೆ ಗೊತ್ತು. ಹೋಗು ಮನಾಲಿ ಮನಾಲಿ ಹೋಗ ಮನಾಲಿ. ಮನೆಯ ಕಂಡಂಗೆ ಹಾಳು ಮಾಡ್ಬಿಟ್ಟಿಯ ನೀನು. ನೀನು ಹೇಗೆ ತೆಗಿಷ್ಟು ಬೆಂಕಿ ಕಂದರು. ಅವ್ವ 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 ದೇಲ್ ಕೂತಿದ್ಲ ಕಾಣೆ ರಾಬಾಜಿ ರಾಬಾಜಿ. ನಮ್ಮ ಮನೆಗೆ ಬಂದು ಸೇರ್ಕೊಂಡು ನಮ್ಮ ಮನೆನೇ ಹಾಳು ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಲು ಕಣಪ್ಪ. ನೀನ್ ಕುತ್ಕೋ ಬಾಯಿ ಮುಚ್ಕೊಂಡು. ನೀನ್ ಮನಾಲಿ ನನ್ನೇನು ಹೇಳ್ತಿದ್ದೀನಿ ನೀನು? ಹೋಗಿ ನೀನ್ ತಕ್ ಬರ್ತೀನಿ ಅಂತ ಒಂದು ಮಾತು ಹೇಳ್ದಾಗ ಹೋದ್ನಲ್ಲ, ನನ್ನ ಕೋಪ ತಕ್ಕಿಲ್ವಾ? ನನ್ನ ಕೋಪ ತಕ್ಕಿಲ್ವಾ? ಇಲ್ಲ ನಡಿಪತ್ತ ಮಾಡ್ಕೊಂಡು ಹೋಗೋಳ್ಗೆ ಮನೇಲಿ. ಓ 3 ದಿವಸ ಹಬ್ಬ ಮಡಿಕೊಂಡು ಅವ್ನು ತಿರ್ಗಕ್ ಹೋಗ್ಬಿಟ್ರೆ ಇಲ್ಲಿ ನಾನು ಹೆಂಗ್ ಮಾಡನೆ? ತಕ ಅಂತ ಹೇಳಿದ ನಾನು. ಯಾಕ ಗಡಿಯ ನೀನು? ಹೋಗೋಗು ನೀನು, ಹೋಗ್ತಾನ ಮಾಡಗು. ಹಬ್ಬ ಕೇಳೋಗನೆ ಹೇಳಕ್ ಹೋಗಾನೆ ಕಣ. ರತೆ ಮಗಳಿಗೆ ಹಬ್ಬ ಕೇಳಕ್ ಹೋಗಾನೆ ಕ ತೋಲೆ. ಓಹೋ ಪರವಾಗಿಲ್ವಲ್ಲ, ಅವನು ಮಗನು ಸೇರ್ಕೊಂಡು ಏನೋ ಬಾಳ ಒಳಗೆ ಸಂತ ನಡೆಸ್ತಾ ಇದ್ದೀರಲ್ಲ. ಯಾಕಲ್ಲ ಕಳ್ಸಿದಿ? ಯಾಕೆ ನನ್ನ ಬಿಟ್ಬಿಡ್ಲಿ ಅಂತವ? ಹೆಂಗು ಎಣ್ಣೆ ತಾಳೆ ಎಣ್ಣೆ ತಾಳೆ ಅಂತ ಮಾತು ಮಾತ್ಕೊಂತೀಯಲ್ಲ, ಅದಕ್ಕೆ ಬಿಟ್ಬಿಡ್ಲಿ ಅಂತವ? ಬಿಟ್ಬಿಡ್ಲಿ ಅಂತ ಹಂಗ್ ಮಾಡ್ತಿದ್ಯಮ್ಮ ನೀನು? ನೀನು ಈ ಬುದ್ಧಿ ಕಲಿಬೇಡ ಕಣಮ್ಮ ನೀನು. ಐ ಹೋಗು, ನಿನ್ ಬಾಯಿಗೆ ಮುನ್ನಾಕ. ಥೂ ಹಾಳ ತೊಡ್ಗಾಲಿ ಆ ಮುಂಡೆ ಮಗನ್ಗೆ ಯಾಕೆ ಕೊಡ ಯಾಕೆ ಕೊಡದಲ್ಲ ಹೊಡಿಬೇಕಾ ನನ್ನ ಮಗನ್ಗೆ. ಅದಕ್ಕೆ ಅವ್ನ ಫೋಟೋ ಮನೇಲಿ ಇರ್ಬಾರ್ದು ಅಂದ್ಬಿಟ್ಟು ತೆಗ್ದು ಬೀದಿಗೆ ಬಿಸಾಕಿರೋದು ನಾನು. ಡೇ ಮಗ, ಅಯ್ಯೋ ಈ ಬಡ್ಕಂಡೆ ಬಡ್ಕಂಡೆ ಬೇಡ ಮಾಡ್ಕೊಳ್ಳೋದು ಅಚ್ಚುಕಟ್ಟಾಗ ಬೆಣ್ಣ ಮಾಡ್ಕೊಂಡು ಮನೇಲಿ ಇರ್ಸ್ಕೊಳ್ಳೋದ ಅಂತ ಸೀಮ್ಗಿಲ್ ಚೆಲುವೆ ತತ್ತೀನಿ ಅನ್ಬಿಟ್ಟು ತಂದೆ ನಮ್ಮ ತಲೆಗೆ ತಂದು ಗಡ್ಡಾಕ್ಬಿಟ್ಟ. ನನ್ನ ಮಗನಿಗೂ ನೆಮ್ಮದಿಲ್ಲ, ನನಗೂ ನೆಮ್ಮದಿಲ್ಲ. ಅಯ್ಯೋ ಅಯ್ಯೋ ನಾನುವೇ.
ಅಚ್ಚುಕಟ್ಟಾಗಿರತಕ್ಕ ಆಗಿ ನೆಮ್ಮದಿಗಿರೋನು. ಈ ಮನೆಗೆ ಸೇರ್ತಾವಿಂದ ನಂಗೆ ನೆಮ್ಮದಿಲ್ಲ ಆಯ್ತಾ? ನಿನ್ನ ಮಗನಿಂದ ಏನು ನನಗೆ ಕಿರೀಟ ಕೊಟ್ಟಿಲ್ಲ ಯಾರುವೇ. ಸುಮ್ಮನೆ ಕೂತ್ಕೋ, ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡಬೇಡ ನೀನು. ಅಲ್ಲ, ನಿನಗೆ ಯಾಕೆ ಬೇಕಾಗಿತ್ತು ಈ ಮನೆ ಹೇಳಿ ಬುದ್ಧಿ? ಯಾಕೆ ಕಳ್ಸಿದಿ ನೀನು? ಯಾಕೆ ಕಳಿಸ್ಬೇಕಾಗಿತ್ತು ಅವ್ರು? ಯಾಕೆ ನಮ್ಮ ಮನೆಗೆ? ನಮ್ಗೆ ಬೇಡ ಅಂದ್ಮೇಲೆ ಯಾಕೆ ಬೇಕು ಅಂತ? ಅಲ್ಲ, ಯಾಕೆ ಏನ್ ಏನ್ ಲೆಕ್ಕಾಚಾರ ಹಾಕೊಂಡಿದೀಯ? ಮಗನ ಮದುವೆ ಮಾಡ್ಕೋಬೇಕು ಅಂತ ಹಾಕೊಂಡಿದೀಯಾ? ನೀನು ಎಣ್ಣೆ ಎತ್ತಿದೀಯಲ್ಲ, ಅದಕ್ಕೆ ಗಂಡೆ ಇರ್ಲಿ ಅಂದ್ಬಿಟ್ಟು ಮಾಡ್ಕೊಲ್ಲ ಮಗ ಅಂದಿನಿ. ಮದುವೆನೇ ಮಾಡ್ಕೊ ಕರ್ಕೊ ಬರ್ತೀನಿ ಕಣ್ಣೆ. ಏನೇಗ ಏನ್ ಮಾಡ್ಕೊಳಕತ್ತದ ನೀನು? ಜಾಸ್ತಿ ಮಾತಾಡ್ಬೇಡ, ಓಳೆ ಒಳಿಕೆ ಬಾಯಿ ಮುಚ್ಕೊಂಡು ಬಾಯಿ ಅವಸ್ಕೊಂಡು ಬಾಳ್ತಾ ಮಣ್ಣೆ. ಯಾರು ಮಕ್ಕೋಗ್ದಾರು ಹ್ಞೂ ಅವ್ನು ಬಾಯಲ್ಲಿ ಮುನ್ನಾಕ ಅವ್ನ ಯಾಗದ ಬಿದ್ದು ಹೋಗ ನಲ್ಲಿ ಕೈ ಆಗ ಅನ್ನ. ಆ ನನ್ನ ಗಂಡನ ಮಗನಿಗೆ ಯಾತ್ರಲ್ಲಿ ಹೊಡೆದುತ್ತಿರೋದು. ಆ ನನ್ನ ಮಗ ತಂದಿಗೆ ಗಂಟು ಹಾಕ್ಬಿಟ್ಟು ನಮ್ಮ ಮನೆಗೆ ಅವನೇನೋ ಹೋಗಿ ಸೇರ್ಕಂಡ ಫೋಟೋಕ್ಕೆ. ಈಗ ನಾವು ಅನ್ಭವಿಸ್ಬೇಕಾಗಿರೋದು. ಏನು ಒಂದು ಬಾಯಿನೇ ಮುಚ್ಚೊಳ್ಳು, ಬಾಯಿನೇ ಮುಚ್ಚೊಳ್ಳು. ಗಂಟ್ಲು ಯಾರ ಕೈ ಎಟ್ಟಿದಾರ ಕಾಣೆ. ಥೂ. ಏ ಕಾಗೆ ಮುತ್ತಿಗೆ ಗೊತ್ತು ಕಣ್ಣ ನಿನ್ ಬುದ್ಧಿ, ಗೊತ್ತು ನಿನ್ ಬುದ್ಧಿ ಎಲ್ಲ ನಾನು ಕಂಡಿವ್ನಿ. ಕರ್ಸ್ತೀನಿ ನಮ್ಮ ಅವ್ವನ್ನ, ಬತ್ತಾಳ ಸುಮ್ಕಿರ್ ನಮ್ಮವ್ವ ಮಾಡ್ತಾಳ ನಿನ್ ಸರಿಯಾದ ಕೆಲ್ಸವ. ನೋಡ್ಕೊ, ಬರ್ಲು ತಕ ಬತ್ತಾಳ ಅಲ್ಲಿಂದಾನೇ ಬಿಡ್ತಾಳ ನಾಕ. ಏನ್ ಅನ್ಕೊಬಿಟ್ಟಿದ್ದೀನಿ ಕಾಗೆ ಮುತ್ಕಿ ನೀನು? ಅಲ್ಲ, ನನ್ ಗಂಡ ನೀನೊಂದ್ ಮದುವೆ ಬೇರೆ ಮಾಡಕ್ ನಿಂತಿದ್ದೀಯಾ? ಈಗ ತಂದಿರೋಳು ಅವಳು ಸಾಕಾಯ್ತಿಲ್ಲ ನಿನ್ ಎತ್ತಿಗೆ. ನಿನ್ ಮಗ ಏನ್ ತಂದು ಸುರಿತಾ ಇದ್ದಾನ? ಏನ್ ಮಾಡ್ತಾ ಇದ್ದಾನೆ? ನನಗೆ ಹಂಗೆ ಹಿಂಗೆ ಹಂಗೆಲ್ಲ ಎಷ್ಟ್ರ ಮಟ್ಟಿಗೆ ಹೇಳ್ತಾಳ ನೋಡು. ಎಣ್ಣೆ ಎತ್ತಿದ್ಯಾ ಅದಕ್ಕೆ ಇನ್ನೊಬ್ಬಳು ತಂದು ಮಾಡ್ತೀನಿ ಅಂತ ಮಾಡೋಣೆ. ಆಳೋನ್ಗೆ 16 ಜನ ಹೇಳ್ತಿರು ಕಣ್ಣೆ, ಆಳಿಸ್ಲಿಲ್ಲ ನಿನ್ ಮಗ, ನಾನು ಬೇಡ ಅಂದಿದ್ದಾನೆ. ಅಲ್ಲ, ಎಷ್ಟ್ರ ಮಟ್ಟಿಗೆ ಹೇಳ್ತಾಳೆ ನೋಡು, ಎಷ್ಟ್ರ ಮಟ್ಟಿಗೆ ಹೇಳ್ತಾಳೆ ಅಂತ. ಅಪ್ಪ ಅಪ್ಪ.
ಬೋವ ಇಲ್ಲಿ, ಬೋವ ಇಲ್ಲಿ, ಬಾ ಮಗಳೇ ಇಲ್ಲಿ.
ಅಪ್ಪ ಅಪ್ಪ.
ಬಾ ಇಲ್ಲಿ, ಬಾ ಇಲ್ಲಿ, ಬಾ ಕೂತ್ಕೋ ತೊಡೆ ಮೇಲೆ.
ಎಲ್ಗೋಗಿದೆ, ಎಲ್ಗೋಗಿದಪ್ಪ?
ಯಾಕೆ?
ಏನೇ ಕೇಳ್ತಾ ಇದ್ದಿ? ಎಲ್ಲಿಗೆ ಹೋಗಿದೆ ಅಂತ ಕೇಳ್ತಾ ಇರೋದು ನಾನು.
ನಾನು ಎಲ್ಲಾರು ಹೋಯ್ತು, ನಿನ್ಗೇನು? ಹೋಗ್ ಬಾಯಿ ಮುಚ್ಕೊಂಡು.
ಬಾಯಿ ಮುಚ್ಕೊಂಡಲ್ಲ ಬಾಯ ನನ್ನ ಸೌಂತಿ ಮಗಳು ಬಾಯಿ ಮುಚ್ಕೊಂಡಲ್ಲಪ್ಪ. ಬುಡ್ತಾಳೆ ಊರಾಗ್ಲಿಕ್ಕೆ ಜನ ಎಲ್ಲ ಅಕ್ಕಪಕ್ಕದಲ್ಲೆಲ್ಲ ಉಗಿಬೇಕು ಕ್ಯಾಕೊಡ್ಸಿ. ಎಂತ ಸೊಸೆ ತಂದಿದಾರಪ್ಪ ಅಂತ ನನಗೆ ಉಗಿಬೇಡ್ದ? ಅದಕ್ಕೆ ನನ್ಗೆ ಉಗ್ಸಕ್ ನಿಂತಾವಳೆ, ನನಗೆ ಉಗ್ಸಕ್ಕೆ. ಓ ಉಸಿ ಉಗಿಸ್ತಾ ಇದ್ದಾನೆ, ನಾನೇ ಉಗಿಸ್ತಾ ಇರೋದು ನಿನ್ನಂಗೆ. ಎಣ್ಣೆ ಎತ್ಬಿಟ್ಟಿದೆ ಅನ್ಬಿಟ್ಟು ಮಗನ್ಗೆ ಇನ್ನೊಂದು ಮದುವೆ ಮಾಡಕ್ ನಿಂತಿದ್ಯಲ್ಲ ನೀನು.
ಲೈ ಒಲೆ ಒಳಕ್ಕೆ ಹೋಗಿ ಅದೇನು ನೋಡಲೆ ಭಾಗವ. ಯಾರ್ಲೇ ಮದುವೆ ಆಯ್ತಿದ್ದಾರು? ತಲೆ ಕೆಟ್ಟೋಗಿದ್ದು ನಿನ್ಗೆ?
ಹ್ಞೂ, ನನ್ ತಲೆ ಕೆಟ್ಟೋಗದೆ. ನಿಮ್ಮ ಅವ್ವ ಹೇಳಿದ್ ಕೇಳಿದ್ದು. ಹಾ, ನೀನು ಎಣ್ಣೆ ಎತ್ತಿದ್ಯಲ್ಲ, ಅದಕ್ಕೆ ನಾನು ಬೇರೆ ಮದುವೆ ಮಾಡ್ತೀನಿ ಅಂತ ಅಂದಿದ್ದೆ ಹೇಳಿದ್ದು. ಅನ್ನಕ್ ಬಂದ್ಬಿಟ್ಟಿದೆ. ಲೋ, ನಾನು ಅಂದಿದ್ದು ಇಷ್ಟೇ ಕಲ ಮಗ. ಎಲ್ಲಿಗೆ ಹೋಗಿದ್ಲು, ಎಲ್ಲಿಗೆ ಹೋಗಿದ್ದನೋ ಅಂತ ನನ್ನ ಮಗ ಇಂತೆ ನನ್ನ ಮಗ ಅಂತ ಕೈಲಿ ಬಾಯ್ಲಿ ಅಂತ ಮಾತಾಡ್ತಿದ್ಲು. ಹಂಗೆಲ್ಲ ಮಾತಾಡಬೇಡ ನೀನು, ಯಾಕೆ ಮಾತಾಡಿಗೆ ಅಂತ ಅಂದೆ. ಅದಕ್ಕೆ ನೀನು ನನ್ಗೆ ಗೊತ್ತು, ನಾನು ಎಣ್ಣೆ ಎತ್ತಿರೋದು ಮದುವೆ ಮಾಡಕ್ ನಿಂತಿದ್ದೀಯ ಅಂತ ಅಂದ್ಲು. ಅದಕ್ಕೆ ಹ್ಞೂ ಅಂದೆ ಕಲ ಅಷ್ಟೇ. ಅಷ್ಟಕ್ಕೆ ಊರಾಗ್ಲ ಬಾಯ್ ಬಿಡ್ತಾ ನಿಂತವಳಲ್ಲಿ. 3 ದಿವಸ ಹಬ್ಬ ಮಡಿಕೊಂಡು ಮನೇಲಿ ಹೆಂಗ್ ನಗ್ನಗಿತಾ ಇರ್ಬೇಕು. ಸಾಯ್ತಾಳೆ ಸಾಯ್ತಾಳೆ ಹೆಣ ಸಾಯಂಗೆ. ನ್ಯಾಗದ ಬಿದ್ದೋಗ್ ನೀನೇ, ಆಳ್ ಬಿದ್ದೋಗ್ ನೀನೇ, ನೀನೇ ಹೋಗಿ ಗುದ್ದ ಬಾಗದ್ಬಿಟ್ಟು ಮನೆಗೆ ಹೋಗು. ಬೇಡ ಅಂದ್ರೆ ನನ್ನ ನೆಕ್ಕಂಗಂದೆ ನೀನು ಬಾಳಾಡ್ ಬದ್ಕೊಳ್ಬೇಕಾದ್ರೆ ನಾನೇ ಸಾಯನ, ನೀನೇ ಸಾಯಾಗು.
ಅಯ್ಯೋ ಸುಮ್ಮನಿರವ ಪುಣ್ಯಾತ್ಕೀತಿ ಅತ್ತಾಗೆ. ಏನತ್ತಾಗೆ ಹಿಂಗೆ ನಮ್ಗೆ ನೆಮ್ಮದಿದದ ಮನೆಗೆ ಬರ್ತಾನೆ ನೆಮ್ಮದಿಲ್ಲ ಕಣತ್ತಾಗೆ. ಏನ್ ನೀವೇ ಸರಿಯ ಹೆಂಗ್ಸ್ರುಗಳು, ಥೂ, ಯಾಕೆ ಆರು ಬಂದನಪ್ಪ ಅನಿಸ್ತದೆ.
ನೀನು ಸರಿಯಾಗಿದ್ದಾನ? ನನ್ನ ಸಾವಂತಿ ನೋಡಕ್ ಹೋಗಿದ್ದಲ್ಲ ಈಗ, ಅವಳು ಚೆನ್ನಾಗವಳೆ, ಅವಳೇ ಸರಿ ನಿನ್ಗೆ.
ಲೇ, ನಾನು ಒಂಥರ ಮೇಲೆ ಸೊರೆ ಗಿಳಿಸ್ಬಿಡ್ತೀನಿ ಮರುವದಿಯ. ಪಾಪ ಹೆಣ್ಣು ಭಾಳ ಚಿಂದಂತ ಹೆಣ್ಣು ಕಲೆ ಅವಳು. ಏನು ಅನ್ಕೊಬಿಟ್ಟಿದ್ದೀನಿ ನಾವು ಹೆಣ್ಣ? ಓ ಆಗ 3 ತಿಂಗಳು ಮದುವೆ ಆದ 3 ತಿಂಗಳಿಗೆ ಗಂಡನ್ ತಿನ್ಕೊಂಡು ಇಲ್ಲಿ ಗಂಟ್ಲುವೆ ನಮ್ಮ ಅತ್ತೆ ಎಷ್ಟು ಹಿಂಸೆ ಮಾಡಿದ್ರು ಯಾರನ್ನೂ ಮದುವೆ ಆಗ್ದಾನೆ ಅವಳೆ ಗೊತ್ತಾ? ಅಂತೇಳ ಬಗ್ಗೆ ನೀವಾಗ ಮಾತಾಡ್ಬೇಡ ನೀನು.
ಅಯ್ಯೋ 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 ಅಯ್ಯೋ, ಅವಳ ಬಗ್ಗೆ ಮಾತಾಡ್ಬಿಟ್ರೆ ನಿನ್ಗೆ ಕ್ಯಾನ ಕಿತ್ತಿ ಓದಿರ್ತೀಯೇ. ನನ್ನ ಬಗ್ಗೆ ನಿಮ್ಮವ್ವ ಈಶ ಕಾಂಟ್ಲು ಮಾತಾಡದ್ಲಲ್ಲ, ಮತ್ತೆ ಕೇಳು ನೀನು. ಯಾಕೆ ಹೇಳ್ತೀರ ನೀನು? ಓ, ನೀನು ಅವಳು ಮುಖ್ಯ, ನಾನು ಮುಖ್ಯ ಅಲ್ಲ.
ನನಗೆ ಅನ್ನಕ್ಕೆ ಬಂದಿದ್ದಾನ? ಸುಮ್ಮನೆ ಕೂತ್ಕೋ. ಪಾಪ ಅವ್ರಿಗೆ ನಾವು ನಮ್ಮನ್ ಬಿಟ್ರೆ ಇನ್ಯಾರಿದ್ದಾರಲೇ? ನಮ್ಮ ಅತ್ತೆ ಮಗಳಿಗೆ ನಮ್ಮ ಬಿಟ್ರೆ ಇನ್ಯಾರಿದ್ದಾರು? ಯಾರು ನೋಡ್ಕೊಂಡಾರು? ತಿರ್ಗಾ ಮಾತಾಡ್ತೀಯಲ್ಲ ನೀನು, ಸರಿಯಾ ನೀನು? ಓ, ಇದೊಳ್ಳೆ ಸರಿ ನಿಂದೊಳ್ಳೆ. ನಾ ಹಬ್ಬಕ್ಕೆ ಬರ್ತಾರೆ ನಾಳಿಕೆ. ಆಮೇಲೆ ಸುಮ್ಮನೆ ಅದು ಇದು ಅನ್ಕೊಂಡು ಇಲ್ದವತ್ ಕಿತಾಪತಿ ಎಲ್ಲ ಇದು ಮಾಡಬೇಡ ನೀನು. ಬಂದಾಗ ನಗ್ ನಗಿತಾ ಮಾತಾಡ್ಸು.
ಹ್ಞೂ, ಮಾತಾಡ್ಸ್ಬೇಡ್ದ? ಮಾತಾಡ್ಸ್ತೀನಿ. ಬಂದಕ್ಷಣ ನಿನ್ನ ಮಗಳಲ್ಲಿ ನಿಲ್ಸ್ಬಿಟ್ಟು ಅವಳ ಮಗಳಲ್ಲಿ ಆರ್ತಿ ಬೆಳ್ಬಿಟ್ಟು ಒಳೆ ಕರ್ಕತ್ತೀನಿ, ಸೇರೋದಿಸ್ಬಿಟ್ಟು. ಸಂತೋಷ ಆಗಲಿ ನಿನ್ಗೆ, ಆಯ್ತಾ? ಆಗ ಸಂತೋಷ ಆಯ್ತದೆ ನಿನ್ಗೆ ಅಲ್ವಾ? ಹೋಗೋಗು, ಜನ್ಮಕ್ಕೆ ಬೆಂಕಿ ಇಕ್ಕ. ಉದ್ಧಾರ ಅದೇ ನೀನು, ಉದ್ಧಾರ ಅದಿಲ್ಲ ನೀನು. ಯಾಕೆ ಹೋಯ್ತೀಯೇ? ನನ್ನ ಕಣ್ಣಲ್ಲಿ ಕಣ್ಣೀರು ಹಾಕ್ಸಿದ್ರೆ ಉದ್ಧಾರ ಆಯ್ಕಿಲ್ಲ. ನನ್ಗೆ ಗೊತ್ತು, ಅವನು ಮಗಳು ಮಗನುವೇ ಮಾತಾಡ್ಕೊಂಡಿದ್ದೀರಿ. ನನ್ಗೆ ಗೊತ್ತು ನಿಮ್ಮ ಬುದ್ಧಿಗಳೆಲ್ಲವ. ಮಾತಾಡ್ಕೊಂಡಿದ್ದೀರಿ. ಅವಳು ಏನಿದ್ರು ಎಣ್ಣೆ ತವಳಲ್ಲ, ಗಂಡೆ ಅವಳು ತೀರ್ತಾಳ, ಅವಳು ಮದುವೆ ಮಾಡ್ಕೊಳ್ಳ ಅಂತ ನಿಮ್ಮ ಅವ್ವ ಚಾಡಿ ಕೊಟ್ಟಿದ್ದಾಳ, ಚಾಡಿ ಕೊಟ್ಟಿದ್ದಾಳೆ ಅವಳು. ಮನೆ ಉದ್ಧಾರ ಮಾಡಕ್ ನಿಂತಿಲ್ಲ ನಿಮ್ಮವ್ವ, ಹಾಳು ಮಾಡಕ್ ನಿಂತವಳೆ. ಓಣೆ ನನ್ನ ಸಾವ್ತಿ ಮಗಳೇ, ಆ ಅನ್ಯಕರ ಬುದ್ಧಿಯ ನಿಮ್ಮ ಅವ್ವ ಮುಂಡೆಗೆ ಹೇಳ್ಕೊಂಡೆ, ನಿನ್ಗೆ ಹೇಳ್ಕೊಂಡೆ, ನನ್ಗೇನೆ ಹೇಳಿ. ಮೌಗಿ ಒಂದ್ಸತಿ ಬಂದ್ರೆ ಅಷ್ಟೇ ಮತ್ತೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿ ನಿನ್ಗೆ.
ಥೂ ತರೀಕೆ ತಗೆ. ಅಯ್ಯಪ್ಪ ದೇವ್ರೇ, ಯಾಕಾರು ಮನೆಗೆ ಬಂದನೋ ಅನ್ಸ್ತದೆ ಕಣಪ್ಪ ತಗೆ. ಅವ್ವ, ಸುಮ್ ಕೂತ್ಕವ ನೀನರೆಯಾ.
ನಾನೇ ಕುತ್ಕೊಳ್ಳನೆ ಕುಡಿಸ್ಲಾ ನೀನ್ ಇರ್ತೀಯ ನೀನು? ಅಯ್ಯೋ ಗುಲಾಮ್ ನನ್ನ ಮಗನೇ, ನಿಮ್ಮ ಅಪ್ಪನ ಮಗನ ಫೋಟೋ ತೆಗ್ದು ಈ ಒಳಗೆ ಸುಟ್ಪಲ್ಲ, ಪೆಟ್ಕೆಲದಲ್ಲ ತೆಗ್ದು ಎಸ್ ಸುಟ್ಪ ಒಳಗೆ. ನನ್ನ ಮಗ ಮಾಡಿದ ಕೆಲಸಕ್ಕೆ ಗೊತ್ತು ನಾನು ಚಿತ್ರ ಹಿಂಸೆ ಅನ್ಭವಿಸ್ತಾ ಕುಂತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನೆ ಒಸಿ ಹಿಂಸೆ ಕೊಟ್ಟಿದ್ದ ನಿನ್ಗೆ, ಕೂದಿ ಕುಕ್ಕೆ ತುಂಬಿರಿ. ನಿನಗೆ ತಾನೇ ಒಸಿ ಹಿಂಸೆ ಕೊಟ್ಟಿದ್ದ ನಾನು. ಥೂ, ನಾಚ್ಕಿಲ್ದನೆಯ ಮಗನ್ಗೆ ಇನ್ನೊಂದು ಮದುವೆ ಮಾಡಕ್ ನಿಂತಿದ್ಯಲ್ಲ ನೀನು. ನಿನ್ನ ಅತ್ತೆ ಅಂತ ಕರಿಬೇಕಾ ನಾನು? ಮಾತ್ರ ಬ್ಯಾಡ ನೋಡು ನನ್ನ ಸೌತಿ ಮಗಳೇ, ನಿನ್ಗೆ ಇಟ್ಟೊಂದೊಣ್ಣೆ ತಕೊಂಡ್ ಬಿಟ್ಬಿಡ್ತೀನಿ ನಾಕ. ನಾನು ತಡೆಗಂತ ತಡ್ದೀನಿ.
ಅವ್ವ, ಸುಮ್ ಕೂತ್ಕವ ತಗೆ ನೀವು. ಏನು ಲೈ, ಒಲೆ ಒಳಕೆ, ಒಲೆ ಒಳಕೆ.
ನೀ ಸುಮ್ಮ ಮುಚ್ಕೊಂಡು ಕುತ್ಕಪ್ಪ ನೀನು, ಸಾಕು. ನೀನ್ ಸರಿಯಾಗಿರ ಎಲ್ಲ ಸರಿಯಾಗಿರೋದು. ಯಾಕ್ಲ ಹೋಗಿದೆ ನೀನು? ಯಾಕೆ ಹೋಗಿದೆ? ಅಯ್ಯೋ ಅಯ್ಯೋ ಯಪ್ಪನೇ, ಅಯ್ಯೋ ಭಗವಂತನೇ, ಏನಪ್ಪ ಇದು ಮನೆ ಕುಲುವ? ಅಯ್ಯೋ ಶಿವನೇ ಕಂತ ಹೋಗತ್ತಾಗಿ. ಅಯ್ಯೋ, ಆ ಮುಂಡೆ ಮಗನ ತಗೊಬರಲ್ಲ ಪೆಟ್ಟಿಗೆ ಫೋಟೋ ನನ್ನ ಮಗನ್ ತಗೊಂಡೋಗ್ಬಿಟ್ಟು ಎತ್ತಾಗಾರ ಎತ್ ಬಿಡ್ಲತ್ತಾಗ ಆ ಮುಂಡೆ ಮಗನ. ಆ ಮುಂಡೆ ಮಗ ಬೇಡ ಬೇಡ ಕಣ, ನೋಡ್ರಿ ಗೊತ್ತಾಗಿಲ್ಲ ಊಟ ಅಬಾಜಿ ಅಂತ ಅಂತಲೇ ತಂದು ನಮ್ಮ ಮನೆಗೆ ಗಂಟಾಕ ಬೇಡ ನೀನು, ನನ್ನ ಮಗನ ಗಂಟಾಕ್ಬೇಡ ಅಂತ ಬಡ್ಕೊಂಡ್ರು ನನ್ನ ಮಾತ ಕೇಳ್ದನೆಯ. ತಂದು ಇವತ್ತು ಗಂಟಾಕ್ಬಿಟ್ಟು ಇವತ್ತು ನಾವು ಕಣ್ಣು ಬಾಯ ಬುಡಂಗ್ ಮಾಡ್ಬಿಡ್ತಲ್ಲ ಮುಂಡೆ ಮಗ. ಅವನೇನೋ ತಂದು ಗಂಟಾಕ್ಬಿಟ್ಟು ಅವನೇನೋ ಶಿವಪಾದ ಸೇರ್ಕೊಬಿಟ್ಟ. ಈಗ ನಾವು ಬದುಕಿದ್ ಸಾಯ್ತಾ ಕುಂತೀವಿ. ಸಾಯಿಸ್ತಲೆ ಸಾಯಿಸ್ತಲೆ ದಿಸ್ಲುವೆ ದಿವಸ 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 ಸಾಯಿಸ್ತಾ ಕುಂತಳ ನನ್ನ, ಬದುಕಿದ್ದು ಸಾಯ್ತಾ ಕುಂತೀವಿ. ಅಯ್ಯಪ್ಪ ಭಗವಂತನೇ ಶಿವನೇ, ಇವಳು ಕೂಡ ಅರ್ಚಡಿ ಅರ್ಚಡಿ ಒಂದಲ್ಲ ಒಂದೇ ಸತ್ತೈತೀನಿ ಕಲಾಗ ಮಗ, ನನ್ಗೆ ಗೊತ್ತು. ತಾಯಾರ ಇಟ್ಕೊ ಕೂತಿದಾರ ಇಲ್ಲಾರ್ಗೆ ಹೇಳ್ತಿದ್ದೀನಿ ನೀನು?
ಹೋಗೋ ಪುಣ್ಯಾತ್ಕಿತಿ, ಹೋಗು. ನೀನು ಕೂಟೆ ಹೊಡ್ದಾಡಿ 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 ಮದುವೆ ಆದಾಗ 70-80 ಕೆಜಿ ಇದ್ದವನು ಈಗ 45 ಕೆಜಿಗೆ ಬಂದೀವ್ನಿ.
ಮಾತಾಡ್ತಾವ ಮಾತಾಡ್ತವೆ, ಹೆಂಗ್ ಮಾತಾಡ್ತಾವ ನೋಡು. ದೂರ ಬೆಂಕಿ ಇಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.